Hi friends, welcome to my channel. ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಮನೋಜ್ ಶೋರೂಮಲ್ಲಿ ಕೂತಿರುವಾಗ ಒಬ್ಬ ಬುಡ್ಬುಡ್ಕೆ ಅವನು ಬರ್ತಾನೆ. ಮನೋಜ್ಗೆ ಮನೋಜ್ ಅಂದರೆ ತಾಯಿಯ ಒಂದು ಚಿಂತೆಯಲ್ಲಿರ್ತಾನೆ. ತಾಯಿ ಯಾವ ರೀತಿ ಮಾಡಿದರೆ ಸರಿ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಆ ಬುಡ್ಬುಡ್ಕೆ ಅವನು ಹೇಳ್ತಾನೆ. ಏನಂದರೆ, ಎಡವಿದ ಕಾಲು ಮತ್ತೆ ಸರಿ ಹೋಗಬೇಕು ಅಂತ ಆದರೆ ಮತ್ತೊಮ್ಮೆ ಅದೇ ಜಾಗದಲ್ಲಿ ಆ ಕಾಲು ಎಡವಬೇಕು ಅಂತ ಹೇಳಿ. ಮನೋಜ್ ಅವನಷ್ಟಕ್ಕೆ ಅವನೇ ಮಾತಾಡ್ಕೊಳ್ತಾನೆ. ತಲೆ ಮೇಲೆ ಲಟ್ಟಣಿಗೆಯಲ್ಲಿ ಬಾರಿಸಿದರೆ ಪಟಾರನೆ ಅಂತ ಹಾಗೆ ತಲೆ ಸರಿಯಾಗಿಬಿಡುತ್ತೆ ಅಂತ ಹೇಳಿ ಹೇಳ್ತಾನೆ. ಹಾಗೆ ಲಟ್ಟಣಿಗೆಯನ್ನು ಹುಡುಕ್ತಾ ಇರ್ತಾನೆ ಕಿಚನಲ್ಲಿ, ಅಡಿಗೆ ರೂಮ್ನಲ್ಲಿ. ಹಾಗೆ ಹುಡುಕ್ತಾ ಇರುವಾಗ ಅವನ ಕೈಗೆ ಲಟ್ಟಣಿಗೆ ಸಿಕ್ಕೇ ಬಿಡುತ್ತೆ. ಹಾಗೆ ಆ ಲಟ್ಟಣಿಗೆಯನ್ನು ಇಟ್ಕೊಂಡು ಮನೋಜ್ ಅವನಷ್ಟಕ್ಕೆ ಮಾತಾಡ್ತಾನೆ. ಆಹಾ, ಲಟ್ಟಣಿಗೆ ಇವತ್ತು ಹೊಡೆದ್ರೆ ಬೌಂಡ್ರಿ ಬೌಂಡ್ರಿ, ಹಾಗೆ ಸಿಕ್ಸರ್ ಹೊಡೆದು ಬಿಡಬೇಕು ಆಹಾ ಅಂತ ಹೇಳಿ ಆ ಲಟ್ಟಣಿಗೆಯನ್ನು ಕಣ್ಣಿಗೆ ಹೊತ್ಕೊಳ್ತಾನೆ. ಹಾಗೆ ಆ ಲಟ್ಟಣಿಗೆಯನ್ನು ಹಿಡಿದುಕೊಂಡು ಮನೋಜ ಶಾಂತಿಯ ತಲೆ ಮೇಲೆ ಹೊಡೆಯೋಕೆ ಹೋಗ್ತಾನೆ. ಹಾಗೆ ಆ ಲಟ್ಟಣಿಗೆಯನ್ನು ಇಟ್ಕೊಂಡು ಮನೋಜ ಹೇಳ್ತಾನೆ, ಓ ಲಟ್ಟಣಿಗೆ, ನನ್ನ ತಾಯಿಯ ತಲೆ ಸರಿ ಮಾಡಿಬಿಡು, ಆದರೆ ಯಾವುದೇ ಅಪಾಯವನ್ನು ಮಾಡಬೇಡ ಅಂತ ಹೇಳಿ ಆ ಲಟ್ಟಣಿಗೆ ಮೇಲೆ ಗಂಧವನ್ನು ಹಚ್ಚಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ತಾನೆ. ಹಾಗೆ ಹೊರಗಡೆ ಸೂರ್ಯ, ಮೀನಾ, ಶಾಂತಿ, ರವಿ, ಶ್ರುತಿ ಎಲ್ಲರೂ ನಿಂತಿರ್ತಾರೆ. ಆ ನಂತರ ರವಿ ತನ್ನ ತಂದೆಯನ್ನು ಕರೀತಾನೆ, ಅಂದರೆ ರಂಗನಾಥ್ ಅವರನ್ನು ಕರೀತಾನೆ. ಅಪ್ಪ ಬಾ ಅಪ್ಪ, ಖೋಖೋ ಆಡೋಣ ಎಲ್ಲರೂ ಅಂತ ಹೇಳಿ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಬೇಡಪ್ಪ. ಮತ್ತೆ ರಂಗನಾಥ್ ಅವರು ಹೇಳ್ತಾರೆ, ನೀವು ಆಟ ಆಡಿ, ನನಗ್ಯಾಕೆ ಈ ವಯಸ್ಸಿನಲ್ಲಿ, ಅದಲ್ಲದೆ ನನಗೆ ಸ್ವಲ್ಪ ಮಂಡಿ ನೋವಿದೆ, ಯಾಕೆ ಸುಮ್ಮನೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೇನೆ, ನೀವು ಆಟ ಆಡಿ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಅದಕ್ಕೆ ರವಿ ಕೂಡ ಆಯ್ತಪ್ಪ ಅಂತ ಹೇಳಿ ಹೇಳ್ತಾನೆ. ಹಾಗೆ ರಂಗನಾಥ್ ಅವರು ಅಲ್ಲಿಂದ ಹೋಗ್ತಾರೆ. ಇತ್ತ ಕಡೆ ಈ ಮನೋಜು ಆ ಲಟ್ಟಣಿಗೆಯನ್ನು ಹೆಗಲ ಮೇಲೆ ಹಾಕ್ಕೊಂಡು ಬರ್ತಾನೆ. ಆಗ ಅಲ್ಲಿ ಒಂದು ಸಾಂಗ್ ಪ್ಲೇ ಆಗುತ್ತೆ, ನಮ್ಮ ಅಣ್ಣವರ ಸಾಂಗ್ ಪ್ಲೇ ಆಗುತ್ತೆ, ಯಾರು ತಿಳಿಯರು ನಿನ್ನ ಭುಜದ ಪರಾಕ್ರಮ ಅಂತ ಹೇಳಿ. ಹಾಗೆ ಸೂರ್ಯ ಹೇಳ್ತಾನೆ, ಆಯಿತು ಸರಿ, ನಾವು ಇವಾಗ ಆಟ ಶುರು ಮಾಡೋಣ ಅಂತ ಹೇಳಿ. ಆನಂತರ ಸೂರ್ಯ ಪೆಂಗ್ಯನನ್ನು ಕರೀತಾನೆ, ಪೆಂಗೆ ಎಲ್ಲೋ ಪೆಂಗೆ ಅಂತ ಹೇಳಿ. ಹಾಗೆ ಕರೆಯುವಾಗ ಈ ಮನೋಜ ಅವನ ಕೈಯಲ್ಲಿದ್ದ ಲಟ್ಟಣಿಗೆಯನ್ನು ಅಡಗಿಸಿ ಇಡ್ತಾನೆ. ಆಗ ರವಿ ಮನೋಜನ್ನು ನೋಡ್ತಾನೆ, ನೋಡು ಅಲ್ಲಿ ಬರ್ತಾ ಇದ್ದಾನೆ ಅಂತ ಹೇಳ್ತಾನೆ. ಆಗ ಸೂರ್ಯ ಕೂಡ ಕರೀತಾನೆ, ಬಾರೋ ಬಾರೋ ಅಂತ ಹೇಳಿ. ಹಾಗೆ ರವಿ ಕೂಡ ಅವನನ್ನು, ಮನೋಜನನ್ನು ಏ ಪೆಂಗ್ಯ ಅಂತ ಕರೀತಾನೆ. ಅದಕ್ಕೆ ಮನೋಜ ಕೂಡ ಕೋಪದಿಂದ ಏ ಮಂಗ್ಯ ಅಂತ ಹೇಳಿ ಕರೀತಾನೆ. ಮತ್ತೆ ರವಿ ಅತ್ತಿಗೆ ಎಲ್ಲೋ ಅಂತ ಕೇಳ್ತಾನೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಆಗಲೇ ಹೇಳಿಲ್ವಾ ಇವತ್ತು ಮದುವೆ ನಾಳೆ ರಿಸೆಪ್ಷನ್ ಅಂತ ಹೇಳಿ. ಅನಂತರ ಅದಕ್ಕೆ ಅವಳು ಮೇಕಪ್ ಮಾಡೋಕ್ಕೆ ಹೋಗಿದ್ದಾಳೆ ಅಂತ ಹೇಳಿ ಹೇಳ್ತಾನೆ ಮನೋಜ. ಅದಕ್ಕೆ ರವಿ ಓ ಸರಿ ಅಂತ ಹೇಳಿ ಹೇಳ್ತಾನೆ. ಮತ್ತೆ ರವಿ ಮನೋಜನ್ನು ಕರೀತಾನೆ, ಬಾ ಆಟ ಆಡೋಣ ಅಂತ ಹೇಳಿ. ಅದಕ್ಕೆ ಮನೋಜ ಹೇಳ್ತಾನೆ, ನಾನಾ ಹೋಗಲೋ ಹೋಗಲೋ, ಚಿಕ್ಕ ಮಕ್ಕಳ ಆಟ ನಾನೇನು ಆಡಲಿ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಸೂರ್ಯ, ನಾವೆಲ್ಲ ಇಲ್ಲಿ ಇಲ್ವೇನೋ, ಸುಮ್ಮನೆ ತರಲೆ ಮಾಡಬೇಡ, ಬಾ ಮನೋಜ ಅಂತ ಹೇಳಿ ಕರೀತಾನೆ. ಮತ್ತೆ ಮನೋಜ ಹೇಳ್ತಾನೆ, ನನ್ನ ಕೈಯಲ್ಲೆಲ್ಲ ಆಗಲ್ಲಪ್ಪ ಅಂತ ಹೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾವು ಕರೆದಿದ್ದೇವೆ ಅಂದರೆ ಸುಮ್ಮನೆ ಬಂದುಬಿಟ್ರೆ ಸರಿ, ಇಲ್ಲಾಂದರೆ ನಾನು ಎತ್ತಾಕ್ಕೊಂಡು ಬಂದು ಆಟ ಆಡಿಸ್ತೇನೆ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಅದಕ್ಕೆ ಶಾಂತಿ ಹೇಳ್ತಾಳೆ, ಸೂರ್ಯ ಆ ಕೋಣನ ನೀನು ಯಾಕೋ ಎತ್ತಾಕೊಂಡು ಬರ್ತೀಯ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಮತ್ತೆ ಶಾಂತಿ ಹೇಳ್ತಾಳೆ, ಕತ್ತೆ ಮಗನೇ ಬಂದು ಆಡಬೇಕಂದ್ರೆ ಆಡಬೇಕು ಅಂತೇಳಿ. ಅದಕ್ಕೆ ಮನೋಜ ಹೇಳ್ತಾನೆ, ಅಮ್ಮ. ಮತ್ತೆ ಶಾಂತಿ ಹೇಳ್ತಾಳೆ, ಬಾಯಿ ಮುಚ್ಕೊಂಡು ಬಂದು ಹಾಡು. ಎಲ್ಲರೂ ಸೇರಿ ಕರೀತಾರೆ, ಬಾರೋ ಮನೋಜ ಅಂತ ಹೇಳಿ. ಅದಕ್ಕೆ ಅವನು ಹೇಳ್ತಾನೆ ಮನೋಜ, ಆಯ್ತಾಯ್ತು ಬರ್ತೀನಿ ಬಿಡಿ ಅಂತ ಹೇಳಿ. ಹಾಗೆ ಎಲ್ಲರೂ ಆಟ ಶುರು ಮಾಡ್ತಾರೆ. ಹಾಗೆ ಕೈಯ ಅಡಿಭಾಗವನ್ನು ಹಿಡಿದುಕೊಂಡು ಮೇಲ್ಭಾಗಕ್ಕೆ ತರ್ತಾರೆ. ಯಾರು ಔಟ್ ಆದರು ಅಂತ ಹೇಳಿ ಕೇಳ್ತಾರೆ. ಹಾಗೆ ಮೀನಾ ಎಲ್ಲರನ್ನು ಹಿಡಿಬೇಕು ಅನ್ನೋ ಒಂದು ಆಟದ ರೂಲ್ಸ್ ಆಗಿರುತ್ತೆ. ಹಾಗೆ ಎಲ್ಲರೂ ಸೇರಿ ಖೋಖೋ ಆಟವನ್ನು ಆಡ್ತಾರೆ. ಹಾಗೆ ಆಡ್ತಾ ಆಡ್ತಾ ಮನೋಜ್ನ ರೌಂಡ್ ಬರುತ್ತೆ. ಮನೋಜ್ ಮೀನಾಳನ್ನು ಸೋಲಿಸ್ತಾನೆ. ಹಾಗೆ ಶಾಂತಿಗೆ ಓಡಿ ಓಡಿ ಸುಸ್ತಾಗ್ತದೆ, ಸ್ವಲ್ಪ ನೀರು ಕುಡಿದುಕೊಂಡು ಬರ್ತೇನೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಮೀನಾ, ಅತ್ತೆ ನಾನು ತೊಗೊಂಡು ಬರ್ತೇನೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಬೇಡ ಬೇಡಮ್ಮ, ನಾನೇ ಹೋಗಿ ಕುಡ್ಕೊಂಡು ಬರ್ತೇನೆ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಶಾಂತಿ ನೀರು ಕುಡಿಲಿಕ್ಕೆ ಅಂತ ಒಳಗಡೆ ಹೋಗ್ತಾಳೆ. ಶಾಂತಿ ಹೋದ ಬೆನ್ನ ಹಿಂದೆಯೇ ಮನೋಜ ಕೂಡ ಹೋಗ್ತಾನೆ. ಅದೇ ಲಟ್ಟಣಿಗೆಯನ್ನು ತೆಗೆದುಕೊಂಡು ಹೋಗ್ತಾನೆ. ಶಾಂತಿ ಡೈನಿಂಗ್ ಟೇಬಲ್ ಹತ್ರ ನೀರು ಕುಡಿಲಿಕ್ಕೆ ಅಂತ ಲೋಟವನ್ನು ಬಗ್ಗಿಸ್ತಾಳೆ. ಆಗ ಈ ಮನೋಜ ಒಂದೇ ಏಟು ಕೊಡಬೇಕು ಅನ್ನುವಷ್ಟರಲ್ಲಿ ಸೂರ್ಯ ಅದನ್ನು ತಡಿತಾನೆ. ಹಾಗೆ ಸೂರ್ಯ ಕೈ ಇಟ್ಕೊಂಡಾಗ ಮನೋಜ್ನ ಕೈಗೆ ತುಂಬ ನೋವಾಗುತ್ತೆ. ಸೂರ್ಯ ಮನೋಜ್ನ ಕೈಯನ್ನು ಒತ್ತಿ ಹಿಡಿತಾನೆ. ಆ ಒತ್ತಿ ಹಿಡಿಯೋ ಹೊತ್ತಿಗೆ ಈ ಮನೋಜ್ನ ಕೈಯಲ್ಲಿದ್ದಂಥ ಲಟ್ಟಣಿಗೆಯೇ ಕೆಳಗಡೆ ಬೀಳುತ್ತೆ. ಹಾಗೆ ಆ ಬಿದ್ದಂಥ ಲಟ್ಟಣಿಗೆಯನ್ನು ಶಾಂತಿ ಎಕ್ಕಿಕೊಂಡು ಸ್ವಲ್ಪ ಹೀಗೆ ಅವಳ ಹಣೆಗೆ ಒಂಚೂರು ಬಡಿತಾಳೆ. ಆಗ ಸೂರ್ಯ ಮನೋಜ್ನ ಕೈಯನ್ನು ಹಿಡಿದುಕೊಂಡು ಬೈತಾನೆ ಅವನಿಗೆ, ನನ್ನ ದೇವರಿಗೆ ಹೊಡೆಯುವ ಹಂತಕ್ಕೆ ಬಂದ್ಯಾ ಕಣೋ ಲೋಫರ್ ಅಂತ. ಸೂರ್ಯ ಮನೋಜ್ಗೆ ಬಾರಿಸ್ತಾ ಇರ್ತಾನೆ. ಮನೆಯಲ್ಲಿ ದೊಡ್ಡ ಗಲಾಟೆ ಆಗುತ್ತೆ. ಶಾಂತಿ ಆ ಲಟ್ಟಣಿಗೆಯನ್ನೇ ನೋಡ್ತಾ ಇರ್ತಾಳೆ. ಆದರೆ ಸೂರ್ಯ ಮಾತ್ರ ಮನೋಜ್ಗೆ ಹೊಡೆಯುವುದನ್ನು ನಿಲ್ಲಿಸುವುದೇ ಇಲ್ಲ, ಬಾರಿಸ್ತಾನೆ ಇರ್ತಾನೆ. ಆಗ ರಂಗನಾಥ್ ಅವರು ರೂಮ್ನಿಂದ ಹೊರಗಡೆ ಬರ್ತಾರೆ. ಸೂರ್ಯ ಯಾಕೋ ಅವನಿಗೆ ಬಾರಿಸ್ತಾ ಇದೆಯಾ? ಶಾಂತಿ ಶಾಂತಿ ಅವನು ನೋಡು ಹೊಡಿತಾ ಇದ್ದಾನೆ ಮನೋಜ್ಗೆ, ಏನಾಯಿತು ಏನಾಯಿತು ಅಂತ ಕೇಳ್ತಾರೆ. ಆಗ ಶಾಂತಿ ರಂಗನಾಥ್ ಅವರ ಹತ್ರ ಹೇಳ್ತಾರೆ, ಅಲ್ಲರಿ ಆ ಮನೋಜ ಈ ಲಟ್ಟಣಿಗೆಯನ್ನು ನನ್ನ ತಲೆ ಮೇಲೆ ಹೊಡೆಯೋಕ್ಕೆ ಬಂದಿದ್ದ ಅಂತ ಹೇಳಿ. ಆಗ ರಂಗನಾಥ್ ಅವರು ಏನು ಅಂತ ಅವನನ್ನು ಮೊದಲು ಕೇಳಬೇಕಲ್ವೇ ಶಾಂತಿ ಅಂತ ಹೇಳ್ತಾರೆ. ಮತ್ತೆ ರಂಗನಾಥ್ ಅವರು ಸೂರ್ಯ ಹೊಡೆಯೋದನ್ನು ನಿಲ್ಲಿಸು ಅಂತ ಹೇಳ್ತಾರೆ. ಹಾಗೆ ಹೊರಗಿನಿಂದ ರವಿ, ಶ್ರುತಿ, ಮೀನಾ ಕೂಡ ಬರ್ತಾರೆ.
ಆಗ ಮನೋಜ್ ಸೂರ್ಯನ ಹತ್ರ ಕೇಳ್ತಾನೆ, ಏನೋ ಏನೋ ಹೊಡೆದು ಸಾಯಿಸ್ಬಿಡ್ತೀಯ, ಸಾಯಿಸ್ಬಿಡು ಸಾಯಿಸ್ಬಿಡು ಅಂತ ಹೇಳಿ. ಮತ್ತೆ ಮನೋಜ್ ಹೇಳ್ತಾನೆ, ಅಮ್ಮನನ್ನು ಬಿಟ್ಟು ಬದುಕೋದಕ್ಕಿಂತ ಸಾಯೋದೇ ವಾಸಿ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಮತ್ತೆ ಮನೋಜ್ ಸೂರ್ಯನ ಹತ್ರ ಹೇಳ್ತಾನೆ, ನೀನೇನು ನನ್ನನ್ನು ಹೊಡೆಯೋದು, ಬಾರೋ ಈ ಕಡೆ ಅಂತ ಹೇಳಿ ರವಿ ಹತ್ರ ಈ ಕಡೆ ಸರಿಸಿ ಅಲ್ಲಿ ಒಂದು ಡಬ್ಬ ಥರ ಇರುತ್ತೆ, ಅದನ್ನು ಮನೋಜ್ ಅವನ ತಲೆ ಮೇಲೇ ಹೊಡೆದುಕೊಳ್ತಾನೆ. ಮತ್ತೆ ರವಿ ಹೇಳ್ತಾನೆ, ಹೆತ್ತ ತಾಯಿಯನ್ನು ಕೊಲೆ ಮಾಡೋದಕ್ಕೆ ಹೊರಟದಲ್ಲದೆ ಮತ್ತೆ ಡ್ರಾಮಾ ಸ್ಟಾರ್ಟ್ ಮಾಡಿದ್ಯಾ ಅಂತ ಹೇಳಿ. ಅದಕ್ಕೆ ಮನೋಜ್ ಹೇಳ್ತಾನೆ, ಯಾವ ಡ್ರಾಮಾನೋ ಯಾವ ಡ್ರಾಮಾನೋ. ಮತ್ತೆ ಮನೋಜ್ ಶಾಂತಿ ಹತ್ರ ಬಂದು ಹೇಳ್ತಾನೆ, ನೋಡು ಇವರೇ ನನ್ನ ಅಮ್ಮ, ನನ್ನನ್ನು ಅತಿಯಾಗಿ ಮುದ್ದು ಮಾಡಿದ ಅಮ್ಮ. ಮತ್ತೆ ಮನೋಜ್ ಹೇಳ್ತಾನೆ, ನನಗೆ ಈ ಅಮ್ಮ ಚೆನ್ನಾಗಿಲ್ಲ, ನನಗೆ ಆ ಅಮ್ಮ ಬೇಕು. ಅದಕ್ಕೆ ಶಾಂತಿ ಹೇಳ್ತಾಳೆ, ಯಾವ ಅಮ್ಮನೋ, ಅದೇನೋ ಅದೇನೋ ನಿನಗೆ ಬಂದು ಹೋಗಿರೋದಂತ ಹೇಳಿ. ಹೆತ್ತ ತಾಯಿಯನ್ನೇ ಕೊಲೆ ಮಾಡೋಕ್ಕೆ ಬಂದಿದ್ಯಲ್ಲೋ, ನೀನು ಮನುಷ್ಯನೋ ಮನುಷ್ಯನೋ ಅಂತ ಹೇಳಿ ಶಾಂತಿ ಬೈತಾಳೆ. ಮತ್ತೆ ಶಾಂತಿ ಕೇಳ್ತಾಳೆ, ಎಲ್ಲೋ ನಿನ್ನ ಹೆಂಡತಿ ಎಲ್ಲೋ ಅಂತ ಹೇಳಿ. ಪಾಪ ಅವಳು ನಿನ್ನ ಜೊತೆ ಹೇಗೆ ಬದುಕ್ತಿದ್ದಾಳೋ ಏನೋ ಅಂತ ಹೇಳಿ ಶಾಂತಿ ರೋಹಿಣಿಗೆ ಸಪೋರ್ಟ್ ಮಾಡಿ ಮಾತಾಡ್ತಾಳೆ. ಮತ್ತೆ ಮನೋಜ್ ಹೇಳ್ತಾನೆ, ಅಮ್ಮ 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 ನನ್ನ ಮಾತು ಕೇಳಮ್ಮ, ನಾನು ನಿಜವಾಗ್ಲೂ ನಿನ್ನನ್ನು ಕೊಲೆ ಮಾಡೋಕ್ಕೆ ಬಂದಿಲ್ಲ. ಮತ್ತೆ ಮನೋಜ್ ಶಾಂತಿಯ ಕೈಯನ್ನು ಹಿಡಿದು ಹೇಳ್ತಾನೆ, ಅಮ್ಮ ನಿಂಗೊಂದು ಅನಾಹುತ ಆಗಿದೆ, ಹಾಗೆ ನೀನು ಈ ಥರ ಎಲ್ಲ ನಡ್ಕೊಳ್ತಾ ಇದ್ದೀಯಾ. ಅದಕ್ಕೆ ಶಾಂತಿ ಕೇಳ್ತಾಳೆ, ನನಗೆ ಅನಾಹುತ ಆಗಿ ಹೋಗಿದೆಯಾ ಅಂದರೆ ಶಾಂತಿಗೆ ಮೆಮೊರಿ ಲಾಸ್ ಆಗಿದೆ, ಶಾರ್ಟ್ ಟರ್ಮ್ ಮೆಮೊರಿ ಲಾಸ್ ಆಗಿದೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಅಮ್ಮ ಅವತ್ತು ನೀನು ಅಡುಗೆ ಮನೆಗೆ ಹೋಗಿದ್ದೆ, ಈ ಮೀನಾ ಇದ್ದಾಳಲ್ಲ ಅವಳು ಗೊಂಬೆ ತೆಗೆಯುವಾಗ ಆ ಬಿಂದಿಗೆ ಅಂತ ಹೇಳುವಾಗಲೇ ರಂಗನಾಥ್ ಅವರು ಒಂದು ಪೆಟ್ಟು ಮನೋಜನ ಕಪಾಳಕ್ಕೆ ಹೊಡಿತಾರೆ. ಮತ್ತೆ ರಂಗನಾಥ್ ಅವರು ಮನೋಜ್ಗೆ ಹೇಳ್ತಾರೆ, ಮುಚ್ಚೋಬಾಯ್, ಏನು ಮಾತಾಡ್ತಾ ಇದ್ದೀಯಾ ಅಂತ ಹೇಳಿ. ರಂಗನಾಥ್ ಅವರು ಮತ್ತೊಮ್ಮೆ ಮನೋಜ್ಗೆ ಹೇಳ್ತಾರೆ, ಎಲ್ಲ ಚೆನ್ನಾಗಿದೆ, ದುರ್ಯೋಧನ ಥರ ಬದುಕಬೇಡ. ಹಲೋ, 2 ದಿನ ನಿನ್ನ ತಾಯಿ ದಂಡಿಸಿದ್ಲು ಅನ್ನೋದಕ್ಕೆ ಈ ಥರ ಆಡ್ತಾ ಇದೆಯಲ್ಲ, 27 ವರ್ಷದಿಂದ ಆ ನನ್ನ ಕಂದ. ಅಷ್ಟು ಹೇಳಿ ರಂಗನಾಥ್ ಅವರು ಸುಮ್ಮನಾಗ್ತಾರೆ. ಯಾಕೆಂದರೆ ಒಂದು ವೇಳೆ ಶಾಂತಿಗೆ ಆ ಮೆಮೊರಿ ಬಂದರೆ ಅವಳು ಮತ್ತೆ ಸೂರ್ಯನನ್ನು ಕಡೆಗಣಿಸ್ತಾಳೆ ಅನ್ನೋ ಕಾರಣಕ್ಕೆ ಎಲ್ಲರೂ ಕೂಡ ಬಾಯಿ ಮುಚ್ಚೋಕ್ಕೆ ಹೇಳ್ತಾರೆ. ಅದಕ್ಕೆ ಶಾಂತಿ ಕೇಳ್ತಾಳೆ, ಅದೇನ್ರಿ ಅದು 27 ವರ್ಷದಿಂದ? ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಏನಿಲ್ಲ ಶಾಂತಿ, ಏನಿಲ್ಲ ಶಾಂತಿ. ಮತ್ತೆ ಮನೋಜ್ ಹೇಳ್ತಾನೆ, ಇದೇ ಇದೇ ಇದೆ. ಆಗ ರಂಗನಾಥ್ ಅವರಿಗೆ ಕೋಪ ನೆತ್ತಿಗೆ ಇರುತ್ತೆ. ಮನೋಜ್ಗೆ ಮತ್ತೆ ಬೈತಾರೆ, ಸಾಯಿಸ್ಬಿಡ್ತೇನೆ ನಿನ್ನ. ಮತ್ತೆ ಶ್ರುತಿ ಮಧ್ಯೆ ಮಾತಾಡಿ, this is bad Manoj ಅವರೇ, ಎಲ್ಲರೂ ಖುಷಿಯಾಗಿರೋದನ್ನು ನಿಮ್ಮ ಕೈಯಲ್ಲಿ ಯಾಕೆ ಸಹಿಸೋಕೆ ಆಗ್ತಾ ಇಲ್ಲ? ಮತ್ತೆ ರವಿ ಕೂಡ ಹೇಳ್ತಾನೆ, ಬೇಡ ಮನೋಜ, ನನ್ನ ಮಾತು ಕೇಳು, ಸ್ವಾರ್ಥಿ ಆಗಬೇಡ ಕಣೋ, ಒಳ್ಳೇದಲ್ಲ. ಅದಕ್ಕೆ ಮನೋಜ್ ಹೇಳ್ತಾನೆ, ಯಾರೋ ಸ್ವಾರ್ಥಿ, ಯಾರೋ ಸ್ವಾರ್ಥಿ, ಏ. ಮೀನಾ ಮತ್ತು ಸೂರ್ಯನಿಗೆ ಹೇಳ್ತಾನೆ ಮನೋಜ, ಇವರಿಗೆಲ್ಲ ಇಷ್ಟ ಬಂದಾಗೆ ಅಮ್ಮನ್ನ ಬದಲಾಯಿಸಿಬಿಟ್ಟಿದ್ದಾರೆ ಕಣೋ.
ನಿನ್ನೆ ಒಡವೆ ಕೊಡ್ತೇನೆ ಅಂತ ಹೇಳಿದರು, ಇನ್ನು ಈ ಮನೇನೆ ಬರೆಸ್ಬಿಡ್ತಾರೆ ಅಂತ ಖದೀಮ್ರು ಕಣೋ ಇವರು. ಮತ್ತೆ ಮೀನಾ ಮಾತಾಡ್ತಾಳೆ, ಮಾತನ್ನ ವಾಪಸ್ ತಗೊಳ್ಳಿ ಮನೋಜ್ ಅವರೇ, ಯಾರ ಆಸ್ತಿ ಮೇಲೆ ನಾವು ಕಣ್ಣು ಹಾಕಿಲ್ಲ. ಅದಕ್ಕೆ ಮನೋಜ್ ಹೇಳ್ತಾನೆ, ಏ ಸುಮ್ಮನೆ ನಿಂತ್ಕೊಳ್ಳಮ್ಮ ನೀನು, ಹೂ ಕಟ್ಟುವ ಹೆಣ್ಣು ನೀನು, ಕೋಟ್ಯಾಂತರ ಬೆಲೆ ಬಾಳೋ ಮನೆ ಮೇಲೆ ಕಣ್ಣು ಹಾಕಿದ್ಯಲ್ಲ, ದೊಡ್ಡ ಖದೀಮ್ರು ನೀವು, ಅದಕ್ಕೆ ನಿಮಗೆ ಎಷ್ಟೊಂದು ಅಹಂಕಾರ ಅಂತ ಹೇಳಿ ಮನೋಜ್ ಮೀನನಿಗೆ ಬೈತಾನೆ. ಮತ್ತೆ ಮನೋಜ್ ಹೇಳ್ತಾನೆ ಮೀನನಿಗೆ, ನಿನ್ನ ಗಂಡ ನನ್ನ ಹೊಡಿತಾನೆ, ನೀನು ನನ್ನ ಅಮ್ಮನ ಆಸ್ತಿ ಹೊಡೆದು ಬಿಡು ಥೂ ಅಂತ ಹೇಳಿ ಹೇಳ್ತಾನೆ. ಅಯೋಗ್ಯರಂತಂದು ಅಂತ ಹೇಳಿ ಮನೋಜ್ ಸೂರ್ಯ ಮತ್ತು ಮೀನನಿಗೆ ಬೈತಾನೆ. ಆಗ ಶಾಂತಿ ಒಮ್ಮೆ ಮನೋಜ್ನೇ ದುರ್ಗುಟ್ಟಿ ನೋಡ್ತಾಳೆ, ಮತ್ತೆ ನಗ್ತಾಳೆ. ಆಗ ಮನೋಜ್ಗೆ ಒಂದು ಖುಷಿಯಾಗುತ್ತೆ, ಯಾಕೆಂದರೆ ಶಾಂತಿಗೆ ಇನ್ನೊಮ್ಮೆ ನೆನಪು ಮರುಕಳಿಸ್ತಾ ಏನಂತ ಹೇಳಿ. ಮತ್ತೆ ಹೇಳ್ತಾಳೆ ಶಾಂತಿ ಮನೋಜ್ಗೆ, ಬೇಷ್ ಮಗ್ನೆ, ಇವತ್ತು ನಾನು ನಿನ್ನನ್ನು ಮೆಚ್ಕೊಂಡೆ, ಅಪರೂಪಕ್ಕೆ ಒಳ್ಳೆ ಮಾತಾಡಿದ್ಯಾ. ಮತ್ತೆ ರಂಗನಾಥ್ ಅವರನ್ನು ಶಾಂತಿ ಕರೀತಾಳೆ, ರೀ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಶಾಂತಿ ಈ ಮನೆ ನನ್ನ ಹೆಸರಲ್ಲಿದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ನಮ್ಮಿಬ್ಬರ ಹೆಸರಲ್ಲಿ ಇದೆ ಕಣೆ. ಆಗ ಶಾಂತಿ ಹೇಳ್ತಾಳೆ, ಓಹೋ, ಹಾಗಾದರೆ ನಾನು ಈಗ ಒಂದು ನಿರ್ಧಾರ ತೆಗೆದುಕೊಳ್ತೇನೆ, ಅದಕ್ಕೆ ನೀವು ಒಪ್ಕೊಳ್ತೀರಲ್ಲ ರೀ ಅಂತ ಹೇಳಿ ಕೇಳ್ತಾಳೆ ಶಾಂತಿ ರಂಗನಾಥ್ ಅವರ ಹತ್ರ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ನಿನ್ನ ನಿರ್ಧಾರ ಒಳ್ಳೆಯದಾಗಿದ್ದರೆ ಖಂಡಿತವಾಗಿಯೂ ನನ್ನ ಒಪ್ಪಿಗೆ ಇದ್ದೇ ಇರುತ್ತೆ ಶಾಂತಿ ಅಂತ ಹೇಳಿ ಹೇಳ್ತಾರೆ. ಮತ್ತೆ ಶಾಂತಿ ರವಿ ಶ್ರುತಿಯನ್ನು ಕರೀತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಹೇಳಿ ಅತ್ತೆ, ನನ್ನ ನಿರ್ಧಾರಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ ಅಂತ ಕೇಳ್ತಾಳೆ ಶಾಂತಿ. ಅದಕ್ಕೆ ರವಿ ಹೇಳ್ತಾನೆ, ನಮಗೆ ಯಾವುದೇ ಅಭ್ಯಂತರ ಇಲ್ಲಮ್ಮ. ಮತ್ತೆ ಶ್ರುತಿ ಹತ್ರ ಕೇಳ್ತಾಳೆ, ನನ್ನ ಒಪ್ಪಿಗೆ ಇದೆ ಅತ್ತೆ ಅಂತ ಹೇಳ್ತಾಳೆ. ಮತ್ತೆ ಶಾಂತಿ ರಂಗನಾಥ್ ಅವರ ಹತ್ರ ಹೇಳ್ತಾಳೆ, ರೀ ನಾಳೆ ಯಾರನ್ನಾದರೂ ಲಾಯರ್ನ ಮನೆ ಬರೋಕೆ ಕೇಳಿ. ಅದಕ್ಕೆ ಸೂರ್ಯ ಕೇಳ್ತಾನೆ, ಯಾಕಮ್ಮ ಅಂತ ಹೇಳಿ. ಮತ್ತು ಅದಕ್ಕೆ ಶಾಂತಿ ಹೇಳ್ತಾಳೆ, ನಾಳೆಯಿಂದ ಈ ಮನೆ ಸೂರ್ಯ ಮೀನಾ ಹೆಸರಲ್ಲಿರುತ್ತೆ. ಆನಂತರ ಸೂರ್ಯ ಮೀನನಿಗೆ ತುಂಬ ಶಾಕ್ ಆಗುತ್ತೆ. ಎಲ್ರಿಗೂ ಈ ಥರ ನಿರ್ಧಾರ ತಗೊಂಡಂಥ ಶಾಂತಿಯ ಮೇಲೆ ತುಂಬ ಒಂಥರ ಶಾಕ್ ಆಗಿ ಅವಳನ್ನೇ ನೋಡ್ತಾರೆ. ಮನೋಜ್ಗೆ ಅಂತೂ ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ. ರವಿ ಶ್ರುತಿಗೆ ಅಂತೂ ಶಾಂತಿಯ ನಿರ್ಧಾರ ಕೇಳಿ ಖುಷಿಯಾಗುತ್ತೆ. ಅದಕ್ಕೆ ಸೂರ್ಯ ಕೇಳ್ತಾನೆ, ಅಮ್ಮ ಏನು ಮಾತಾಡ್ತಾ ಇದ್ದೀಯಾ, ಈ ಮನೆ ನಮ್ಮ ಹೆಸರಲ್ಲ. ಅದಕ್ಕೆ ಶಾಂತಿ ಹೇಳ್ತಾಳೆ, ನೀನು ಯಾರನ್ನೂ ಕೂಡ ಮನೆ ಬಿಟ್ಟು ಕಳಿಸಲ್ಲ ಅನ್ನೋ ನಂಬಿಕೆ ನನಗಿದೆ ಸೂರ್ಯ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಮತ್ತೆ ಶಾಂತಿ ಹೇಳ್ತಾಳೆ ಸೂರ್ಯನಿಗೆ, ನೀನು ದೇವರಂಥ ಮಗ ಕಣೋ, ನೀನು ನಮಗೆ ಒಂದು ತುತ್ತು ಅನ್ನ ಹಾಕಲ್ವ ಬದುಕಿರುವವರೆಗೂ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಆಗ ಸೂರ್ಯ ಅಮ್ಮ ಅಂತ ಹೇಳಿ ಶಾಂತಿಯ ಬಾಯಿಗೆ ಕೈ ಇಡ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ಅಮ್ಮ ಏನಮ್ಮ ನೀನು ನನ್ನ ಮೇಲೆ ತುಂಬ ದೊಡ್ಡ ಋಣ ಹೊರಿಸ್ತಾ ಇದ್ದೀಯಾ, ನಿಮಗೆ ಅನ್ನ ಹಾಕೋದಕ್ಕೆ ನಾವು ಯಾರಮ್ಮ? ಅಮ್ಮ ನಿಮ್ಮ ಆಶೀರ್ವಾದ ಇದ್ದರೆ ನನಗೂ ಮತ್ತು ನನ್ನ ಹೆಂಡತಿಗೂ ಒಂದು ತುತ್ತು ಅನ್ನ ಸಿಗುತ್ತೆ. ಮತ್ತೆ ಮೀನಾ ಹೇಳ್ತಾಳೆ, ಅದರಿಂದ ಈ ಮನೇನ ಬರೆದು ಕೊಡೋ ನಿರ್ಧಾರ ಮಾಡಬೇಡಿ, ನಾಳೆ ದಿನ ಇದರಿಂದ ಎಲ್ರಿಗೂ ಕಷ್ಟ ಆಗುತ್ತೆ. ಮೀನಾ ಈ ರೀತಿ ಹೇಳುವಾಗ ಶಾಂತಿ ಹೇಳ್ತಾಳೆ, ಬೇಕಾದ ಕಷ್ಟಗಳೇ ಬರಲಿ, ನಾನು ಮಾಡಿದಂಥ ನಿರ್ಧಾರನೇ ಕೊನೆ.
ಮತ್ತೆ ಶಾಂತಿ ಹೇಳ್ತಾಳೆ, ನಾಳೆ ಲಾಯರ್ ಬರ್ತಾ ಇದ್ದಾರೆ, ಈ ಆಸ್ತಿಯನ್ನು ಅಂದರೆ ಈ ಮನೇನ ಸೂರ್ಯ ಮೀನರ ಹೆಸರಿಗೆ ಮಾರ್ತಾ ಇದ್ದೇನೆ ಅಷ್ಟೇ. ಮತ್ತೆ ಮನೋಜ್ ಮಾತಾಡ್ತಾನೆ, ಅಮ್ಮ ನನ್ನ ಕೇಳಲ್ವಾ ನೀನು, ಈ ಮನೆಯಲ್ಲಿ ನಾನು ಲೆಕ್ಕಕ್ಕೆ ಇಲ್ವಾ? ಆಗ ಶಾಂತಿ ಹೇಳ್ತಾಳೆ, ಯಾವ ತಂತಿ ಮೇಲೆ ನೇತಾಕೊಂಡಿರೋ ಪುಟ್ಕೋಸಿ ಅಂತ ನಿನ್ನನ್ನು ಕೇಳಬೇಕು ಅಂತ ಹೇಳಿ ಶಾಂತಿ ಮನೋಜ್ಗೆ ಹೇಳ್ತಾಳೆ. ನಾನು ತೀರ್ಮಾನ ಮಾಡಾಗಿದೆ ಅಷ್ಟೇ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ರೋಹಿಣಿ ಬಂದರೆ ಅವಳಿಗೊಂದು ಮಾತು ಹೇಳ್ತೇನೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಒಪ್ಪಲ್ಲ, ರೋಹಿಣಿ ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಅದಕ್ಕೆ ಶಾಂತಿ ಹೇಳ್ತಾಳೆ, ನಾನು ವಿಷಯ ಹೇಳ್ತೇನೆ ಅಂತ ಹೇಳಿದ್ದು, ಕೇಳ್ತೇನೆ ಅಂತ ಅಲ್ಲ. ಮತ್ತೆ ಶಾಂತಿ ಹೇಳ್ತಾಳೆ, ಎಷ್ಟು ಸಂತೋಷವಾಗಿದ್ವಿ, ಬೆಂಕಿ ಇಟ್ಬಿಟ್ಟಿಯಲ್ಲೋ ಬೆಂಕಿ ಕೊಳ್ಳಿ ಮಗನೇ. ಮತ್ತೆ ಮೀನಾ ಹೇಳ್ತಾಳೆ, ಅತ್ತೆ ಅದೆಲ್ಲ ಸರಿ, ಆದರೆ. ಮತ್ತೆ ಶಾಂತಿ ಹೇಳ್ತಾಳೆ, ಮೀನಾ ನೀನು ಒಳ್ಳೆ ಮಗು, ನನ್ನ ಮಾತಿಗೆ ವಿರೋಧ ಮಾಡಲ್ಲ ಅಂತ ಗೊತ್ತು. ಒಡವೆ ಮಾರಿ ನಿಮ್ಮಿಬ್ಬರಿಗೂ ರೂಮ್ ಕಟ್ಟಿಸಬೇಕು ಅಂತ ಇದ್ದೆ, ಬೇಡ, ಈ ಮನೆಯೇ ನಿಮ್ಮ ಹೆಸರಿಗೆ ಮಾಡಿಬಿಡ್ತೇನೆ. ಮತ್ತೆ ಶಾಂತಿ ರಂಗನಾಥ್ ಅವರ ಹತ್ರ ಹೇಳ್ತಾಳೆ, ರೀ ನಡೀರಿ ನೀವು ಅಂತೇಳಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಶಾಂತಿ. ಮತ್ತೆ ಶಾಂತಿ ಹೇಳ್ತಾಳೆ, ರೀ ನೀವು ನನ್ನ ದೇವರು ರೀ, ನಿಮಗೆ ನಾನು ಎದುರು ಮಾತಾಡೋ ಮನಸ್ಸಿಲ್ಲ ರೀ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ಶಾಂತಿ ರಂಗನಾಥ್ ಅವರ ಕೈ ಹಿಡಿದುಕೊಂಡು, ಇದೊಂದು ನನ್ನ ಆಸೆ, ಇದನ್ನು ನೆರವೇರಿಸಿಕೊಟ್ಬಿಡಿ ಅಂತ ಹೇಳಿ ಕೇಳ್ತಾಳೆ. ನೀವು ಬನ್ನಿ ನಾನು ಹೇಳ್ತೇನೆ ಅಂತ ಹೇಳಿ ಶಾಂತಿ ರಂಗನಾಥ್ ಅವರನ್ನು ರೂಮ್ಗೆ ಕರ್ಕೊಂಡು ಹೋಗ್ತಾಳೆ. ಇತ್ತ ಕಡೆ ಮನೋಜ್ ಅಮ್ಮ ಅಮ್ಮ ಅಂತ ಹೇಳಿ ಕರೀತಾನೆ. ಹಾಗೆ ಶ್ರುತಿ ಬಂದು ಮೀನಾ ಹತ್ರ ಕಂಗ್ರ್ಯಾಚುಲೇಷನ್ ಮೀನಾ ಮರಿ, ಕಂಗ್ರ್ಯಾಚುಲೇಷನ್ ಸೂರ್ಯರವರೇ ಅಂತ ಹೇಳಿ ಕೈ ಕೊಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ ಶ್ರುತಿಗೆ, ಸುಮ್ಮನಿರಮ್ಮ ನೀನು, ಅಮ್ಮನಿಗೇನು ಗೊತ್ತಾಗದೆ ಮಾತಾಡ್ತಾ ಇದ್ದಾರೆ, ನನಗೂ ಮೀನನ್ಗೂ ಈ ಮನೆಯೇನೂ ಬೇಕಾಗಿಲ್ಲ. ಅದಕ್ಕೆ ರವಿ ಹೇಳ್ತಾನೆ, ದಡ್ಡ ಕಣೋ ನೀನು, ದಂಡಿರುವಂತಹ ಗಂಟಲಿಗೆ ಗಂಗಾಜಲ ಸಿಗ್ತಾ ಇದೆ, ಬೇಡ ಅಂತ ಬಾಯಿ ಮುಚ್ಕೊಳ್ಳೋದು ತಪ್ಪು, ಸಿಗ್ತಾ ಇದೆ ಎಂಜಾಯ್ ಮಾಡು ಅಂತ ಹೇಳಿ ಹೇಳಿ ರವಿ ಹೇಳ್ತಾನೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಲೇ ಲೇ ರವಿ ಏನು ನೀನು ಅಂತ ಕೇಳ್ತಾನೆ. ಆಗ ರವಿ ಹೇಳ್ತಾನೆ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ ನೀನು. ಮತ್ತೆ ರವಿ ಹೇಳ್ತಾನೆ, ಶ್ರುತಿ ನಡಿ ಅಂತೇಳಿ. ಆಗ ಶ್ರುತಿ ಹೇಳ್ತಾಳೆ, ನೀವೇನಾದರೂ ಅತ್ತೆ ಮೇಲೆ ಕೈ ಮಾಡಿದರೆ ಮನೋಜ್, ನಾನೇನು ಮಾಡ್ತಿದ್ನೋ ನನಗೆ ಗೊತ್ತಿಲ್ಲ ಅಂತೇಳಿ ಶ್ರುತಿ ಮನೋಜ್ಗೆ ಹೇಳ್ತಾಳೆ. ಮತ್ತೆ ಮನೋಜ್ ಅವನಷ್ಟಕ್ಕೆ ಮಾತಾಡ್, ತೂ ತೂ ಈ ಟೈಮಲ್ಲಿ ರೋಹಿಣಿ ಇರಬೇಕಿತ್ತು, ಏನಾದರೂ ಒಂದು ಐಡಿಯಾ ಮಾಡ್ತಾಯಿದ್ಲು, ಏನು ಮಾಡೋದು ಇವಾಗ, ಏನು ಮಾಡೋದು ಇವಾಗ ಅಂತೇಳಿ ಮನೋಜ್ ಅವನಷ್ಟಕ್ಕೇ ಯೋಚನೆ ಮಾಡ್ಕೊಂಡು ನಿಂತಿರ್ತಾನೆ. ಮನೆಗೆ ಲಾಯರ್ ಕೂಡ ಬರ್ತಾರೆ. ಆಗ ಮನೋಜ್ ಫೋನಲ್ಲಿ ಮಾತಾಡಿಕೊಂಡು ರೋಹಿಣಿ ಹತ್ರ ಬರ್ತಾ ಇರ್ತಾನೆ. ಈ ಮನೆಯಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇದೆ, ಇವಳು ಮೇಕಪ್ ಮಾಡ್ತಿದ್ದಾಳೆ ಮೇಕಪ್ ಅಂತ ಹೇಳಿ ಬೈತಾ ಇರ್ತಾನೆ ರೋಹಿಣಿಗೆ. ಬಾಯಿ ಮುಚ್ಕೊಂಡು ಬೇಗ ಬಾ ಅಂತ ಹೇಳಿ ರೋಹಿಣಿಯನ್ನು ಕರೀತಾನೆ. ಮತ್ತೆ ಮನೋಜ್ ಅವನಷ್ಟಕ್ಕೆ ರೋಹಿಣಿಗೆ ಬೈತಾ ಇರ್ತಾನೆ, ಫೈರ್ ಇಂಜಿನ್ ಹಾಕಿದ್ರು ನೀರು ಆರ್ತಾ ಇಲ್ಲ, ಇವಳು ಪೌಡರ್ ಹಚ್ಕೊಂಡು ಕೂತ್ಕೊಂಡಿದ್ದಾಳೆ ಅಂತ ಹೇಳಿ. ಇತ್ತ ಕಡೆ ರಂಗನಾಥ್ ಅವರು ದೇವರನ್ನು ಬೇಡ್ತಾ ಇರ್ತಾರೆ. ಆಗ ಶಾಂತಿ ಕರೀತಾಳೆ, ರೀ ನೀವು ದೇವರನ್ನು ಅಷ್ಟು ಬೇಡ್ಕೊಂಡ್ರೆ ಎದ್ದು ಅಲ್ಲಿ ಕೂತ್ಕೊಂಡಂಥ ದೇವರು ಎದ್ದು ಬಂದುಬಿಡ್ತಾರೆ ರೀ, ಇಲ್ಲಿ ಬನ್ನಿರಿ ಅಂತ ಹೇಳಿ. ಮತ್ತೆ ಮನೋಜ್ ಹೇಳ್ತಾನೆ, ಅಮ್ಮ ಅಮ್ಮ ಇದೆಲ್ಲ ಬೇಡಮ್ಮ, ನೀನು ಯೋಚನೆ ಕೂಡ ಮಾಡಲ್ವಾ, ಅದಕ್ಕೆ ಶಾಂತಿ ಹೇಳ್ತಾಳೆ, ನಾನು ಎಲ್ಲ ರೀತಿ ಯೋಚನೆ ಮಾಡಿಯೇ ಈ ನಿರ್ಧಾರ ತೆಗೆದುಕೊಂಡಿರೋದು ಕಣೋ ಅಂತ ಹೇಳಿ. ಅದಕ್ಕೆ ಮನೋಜ್ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಇದಕ್ಕೆ ಒಪ್ಪಲ್ಲ. ಅದಕ್ಕೆ ಮತ್ತೆ ಶಾಂತಿ ಹೇಳ್ತಾಳೆ, ನಿನ್ನ ಒಪ್ಪಿಗೆ ಯಾರಿಗೂ ಬೇಕು ಕಣೋ ಅಂತ ಹೇಳಿ ಕೇಳ್ತಾಳೆ ಶಾಂತಿ. ಮತ್ತೆ ಮನೋಜ್ ಹೇಳ್ತಾನೆ, ನಾನು ನಿನ್ನ ಕುಡಿನೇ, ವಂಶವೃಕ್ಷದಲ್ಲಿ ಮೊದಲ ಹೆಸರು ನಂದೇ ಇರುವುದು ಅಂತ ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಈ ಮನೆ ನಮ್ಮದು. ಮತ್ತೆ ಮನೋಜ್ ಹೇಳ್ತಾನೆ, ನಾನು ತಿಪ್ಪೆ ತೊಟ್ಟಿಲಿ ಹುಟ್ಟಿ ಕಸದ ತೊಟ್ಟಿಯಲ್ಲಿ ಬೆಳೆದದ್ದಲ್ಲ, ಈ ಮನೆಯ ಹಿರಿ ಮಗ ನಾನು, ಈ ಮನೆನ ಅವನಿಗೆ ಬರೆದು ಕೊಡೋಕೆ ನಾನು ಒಪ್ಪಲ್ಲ ಅಂತೇಳಿ ಮನೋಜ್ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಸುಮ್ಮನೆ ನಿಂತ್ಕೊಳ್ಳು. ಮತ್ತೆ ಸೂರ್ಯ ಶಾಂತಿ ಹತ್ರ ಬಂದು ಕೈ ಮುಗ್ದು ಕೇಳ್ತಾನೆ, ಬೆಲೆ ಕಟ್ಟಲಾಗದ ಆಸ್ತಿ ಅಂದರೆ ಅದು ತಂದೆ ತಾಯಿ ಅಲ್ಲಮ್ಮ. ಎಷ್ಟು ಕೋಟಿ ಕೋಟಿ ಕೊಟ್ಟರೂ ಅವರ ಪ್ರೀತಿನ ಖರೀದಿ ಮಾಡೋಕ್ಕಾಗುತ್ತಾ? ಅವರ ಸೇವೆಗೆ ಬೆಲೆ ಕಟ್ಟೋಕ್ಕೆ ಆಗುತ್ತಾ ಅಮ್ಮ ಅಂತ ಹೇಳಿ ಸೂರ್ಯ ಶಾಂತಿ ಹತ್ರ ಕೇಳ್ತಾನೆ. ಮೂರು ಕೋಣೆಗಿರುವ ಮನೆಗಿಂತ ಮೂರು ಲೋಕಕ್ಕೆ ಸಮವಾಗಿರೋ ನನ್ನ ತಂದೆ ತಾಯಿನೇ ನನ್ನ ಆಸ್ತಿ, ನನ್ನ ಅಸ್ತಿತ್ವ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ನಿಮ್ಮನ್ನು ಬಿಟ್ಟು ನನಗೆ ಬೇರೆ ಏನು ಬೇಡ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ನಿಮ್ಮ ಪಾದಗಳೇ ನನಗೆ ಬ್ರಹ್ಮಲೋಕ, ನಿಮ್ಮ ಕೈ ಕೆಳಗೆ ವಾಸ ಮಾಡೋದೇ ಕೈಲಾಸ, ನಿಮ್ಮ ಹೃದಯನೇ ನನಗೆ ವೈಕುಂಠ. ಇಷ್ಟು ದೊಡ್ಡ ಲೋಕಗಳೇ ನನ್ನ ಜೊತೆಗಿರುವಾಗ ಆಫ್ಟರ್ ಆಲ್ ಈ 60-80ರಲ್ಲಿ ಕಟ್ಟಿರುವ ಮನೆ ನನಗೆ ಯಾಕಮ್ಮ? ಮತ್ತೆ ಮೀನಾ ಹೇಳ್ತಾಳೆ, ಅತ್ತೆ ರವಿಯವರ ಹೆಸರಿಗೆ ಮತ್ತು ಮನೋಜ್ ಅವರ ಹೆಸರಿಗೆ ಬರೆಸ್ಬಿಡಿ, ನಾವು ಗುಡಿಸಲಲ್ಲಿದ್ದರೂ ಕೂಡ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೇವೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅದಕ್ಕೇನೆ ನಾನು ಬೇಡ ಅಂತ ಹೇಳಿ ನಿಮ್ಮ ಹೆಸರಿಗೆ ಬರೆಸ್ತಾ ಇರೋದು ಅಂತ ಹೇಳಿ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಬಂಗಾರದಂಥ ಮಕ್ಕಳನ್ನು ಪೊರಕೆ ಇಡೋ ಜಾಗದಲ್ಲಿ ಇಟ್ಬಿಟ್ಟು ಮನೋಜ್ ಹತ್ರ ಕೈ ತೋರಿಸಿ ಹೇಳ್ತಾಳೆ, ಈ ತಾಮ್ರದ ತಗಡನ್ನು ಬೀರಲ್ಲಿ ಇಟ್ಕೊಳ್ಳೋಕ್ಕಾಗುತ್ತಾ? ಮತ್ತೆ ಶಾಂತಿ ಎದ್ದು ನಿಂತು ಹೇಳ್ತಾಳೆ, ನಾನು ನೋಡ್ತಾನೆ ಇದ್ದೇನೆ, ಇವನು ತುಂಬ ಹೆಚ್ಕೊಳ್ತಾ ಇದ್ದಾನೆ, ನಾವೇನಾದರೂ ಇವನ ಕೈ ಕೆಳಗಿದ್ರೆ ಇವನ್ ನಮ್ಮನ್ನು ಬದುಕಿಸ್ತಾನ ಹಾಂ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ನಿನ್ನೆ ಲಟ್ಟಣಿಗೆಯನ್ನು ನನ್ನ ತಲೆ ಮೇಲೆ ಹಾಕೊಳ್ಳೋಕ್ಕೆ ಬಂದವನು ನಾಳೆ ಒನಕೆ ತಗೊಂಡು. ಅದಕ್ಕೆ ಮನೋಜ್ ಹೇಳ್ತಾನೆ, ಅಮ್ಮ ನಿನ್ನನ್ನು ಹೊಡಿಬೇಕು, ನಿನ್ನ ಮನಸ್ಸಿಗೆ ನೋಯಿಸಬೇಕು ಅನ್ನೋ ಉದ್ದೇಶ ನಂದಲ್ಲಮ್ಮ, ಆ ಲಟ್ಟಣಿಗೆ ಜೊತೆನೂ ಡೀಲ್ ಮಾಡ್ಕೊಂಡು ಬಿಟ್ಟಿದ್ದೆ, ನಮ್ಮ ಅಮ್ಮನಿಗೆ ಯಾವುದೇ ರೀತಿ ಅಪಾಯ ಮಾಡಬಾರ್ದು ಅಂತ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ನಾಳೆ ಕಲ್ಚಪ್ಪಡಿಯನ್ನು ತೆಗೆದುಕೊಂಡು ಅದಕ್ಕೂ ಹೇಳಿಬಿಡು, ಅಮ್ಮನ ತಲೆ ಮೇಲೆ ಹಾಕ್ತೇನೆ, ನೀನು ನೋವು ಮಾಡಿಬಿಡಪ್ಪ ಅಂತ ಹೇಳಿ, ಆಮೇಲೆ ತೊಗೊಂಡು ಬಂದು ನಮ್ಮಿಬ್ಬರ ತಲೆ ಮೇಲೆ ಹಾಕಿಬಿಡು ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಜೊತೆ ಆಗ್ತೀನಿ. Thanks for watching.